ಹಾಯ್ ಫ್ರೆಂಡ್ಸ್, vitha familyಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನೊಂದು ಪತ್ರೊಡೆ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಹೆಚ್ಚಾಗಿ ನಾವು ಪತ್ರೊಡೆ ಅನ್ನುವಾಗ ಕೆಸುವಿನ ಎಲೆಯದ್ದೇ ಪತ್ರೊಡೆ ಮಾಡೋದು. ಆದರೆ ನಾನಿವತ್ತು ಒಂದು ಬೇರೆ ಸೊಪ್ಪಿನಿಂದ ಪತ್ರೊಡೆಯನ್ನು ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇವತ್ತು ನಾನು ಪಾಲಕ್ ಸೊಪ್ಪಿನ ಪತ್ರೊಡೆಯನ್ನು ಮಾಡ್ತೇನೆ. ತುಂಬಾ ಟೇಸ್ಟಾಗಿ ಚೆನ್ನಾಗಿ ಬರ್ತದೆ, ಅದೇ ರೀತಿ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಈ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ಈ ಪಾಲಕ್ ಸೊಪ್ಪಿನ ಪತ್ರೊಡೆಯ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ, ನಾನು ಒಂದು ಕಟ್ಟಾಗುವಷ್ಟು ಪಾಲಕ್ ಸೊಪ್ಪನ್ನು ತಂದಿದ್ದೇನೆ. ಇದು ಸಾವಯವ ಪಾಲಕ್, ಊರಲ್ಲೇ ಬೆಳೆಸಿದ್ದು. ಹಾಗೆಯೇ ಇಲ್ಲಿ ಎರಡು ಕಪ್ಪಾಗುವಷ್ಟು ಅಕ್ಕಿಯನ್ನು ಕೂಡ ನೆನೆ ಹಾಕಿದ್ದೆ, ರೇಷನ್ ಅಕ್ಕಿಯನ್ನು ನೆನೆ ಹಾಕಿದ್ದೆ. ಹಾಗೆಯೇ ಪಾಲಕ್ ಸೊಪ್ಪನ್ನು ಈ ಥರ ಕಟ್ ಮಾಡಿ ರೆಡಿ ಮಾಡಿದ್ದೇನೆ. ಇವಾಗ ಅಕ್ಕಿಯನ್ನು ನಾನು ಗ್ರೈಂಡ್ ಮಾಡ್ತೇನೆ. ಈ ಅಕ್ಕಿಯನ್ನು ಗ್ರೈಂಡ್ ಮಾಡುವಾಗ ಅದಕ್ಕೆ ಎರಡು ಮೆಣಸು, ಒಂದು ಟೀ ಸ್ಪೂನ್ ಜೀರಿಗೆ, ಒಂದು ಟೀ ಸ್ಪೂನ್ ಕೊತ್ತಂಬರಿ ಕಾಳು ಹಾಕಿ ಇದನ್ನು, ಹಾಗೆಯೇ ಸ್ವಲ್ಪ ಉಪ್ಪನ್ನು ಹಾಕಿ ಇದನ್ನು ಗ್ರೈಂಡ್ ಮಾಡ್ತೇನೆ. ತುಂಬಾ ನೈಸಾಗಿ ಗ್ರೈಂಡ್ ಮಾಡಬೇಕು ಅಂತಿಲ್ಲ, ಸಾಧಾರಣ ತರಿ ತರಿಯೂ ಅಲ್ಲ ನೈಸು ಅಲ್ಲ, ಆ ಥರ ಗ್ರೈಂಡ್ ಆಗಬೇಕು. ನೋಡಿ, ಈ ಥರ ಗ್ರೈಂಡ್ ಮಾಡಿ ತೊಗೊಂಡಿದ್ದೇನೆ. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕಿ ಇದಕ್ಕೆ ನಾನು ಪಾಲಕ್ ಸೊಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಈ ಪಾಲಕ್ ಸೊಪ್ಪು ಜಾಸ್ತಿ ಆದಷ್ಟು ನಮಗೆ ಈ ಪತ್ರೊಡೆ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬರ್ತದೆ. ನಾನಿಲ್ಲಿ ಎರಡು ಕಪ್ಪಿಗೆ ಒಂದು ಕಟ್ಟು ಪಾಲಕ್ ಸೊಪ್ಪನ್ನು ತಗೊಂಡಿದ್ದೇನೆ. ಹಾಗೆಯೇ ಇದು ಸಾವಯವ ಪಾಲಕ್, ಏನೂ ಸ್ಮೆಲ್ ಇಲ್ಲ, ತುಂಬಾ ಚೆನ್ನಾಗಿದೆ. ಹಾಗಾಗಿ ನಾನು ತಗೊಂಡು ಬಂದದ್ದು. ಇವಾಗ ಪಾಲಕ್ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ಹಾಗೆಯೇ ಇದನ್ನು ಬಾಳೆ ಎಲೆಯಲ್ಲಿ ಹಾಕಿ ನಾನು ಫೋಲ್ಡ್ ಮಾಡಿ ಬೇಯಿಸ್ಲಿಕ್ಕೆ ಇಡ್ತೇನೆ. ಹಾಗೆಯೇ ಇಲ್ಲಿ ನಾಲ್ಕು ಬಾಳೆ ಎಲೆಯನ್ನು ತಂದಿದೆ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕಿ ಫೋಲ್ಡ್ ಮಾಡಿ ಬೇಯಿಸ್ಲಿಕ್ಕೆ ಇಡ್ತೇನೆ. ಈ ಬಾಳೆ ಎಲೆಯ ಘಮ ಕೂಡ ಇದರೊಂದಿಗೆ ಚೆನ್ನಾಗಿ ಬರ್ತದೆ. ಹಾಗೆ ಎಲ್ಲವನ್ನು ಹಾಕಿ ಈ ಥರ ಮಾಡಿ ಫೋಲ್ಡ್ ಮಾಡಿ ನಾನಿವಾಗ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಒಂದು ಇಪ್ಪತ್ತು ನಿಮಿಷ ಬೆಂದರೆ ಪತ್ರೊಡೆ ರೆಡಿ ಆಗ್ತದೆ. ನೋಡಿ, ಇವಾಗ ಇದು ಚೆನ್ನಾಗಿ ಬೆಂದಿದೆ. ಇನ್ನು ಸ್ವಲ್ಪ ತಣಿಲಿಕ್ಕೆ ಬಿಡ್ತೇನೆ. ಹಾಗೆಯೇ ಇವಾಗ ಅದಕ್ಕೆ ಬೇಕಾದ ಮಸಾಲವನ್ನು ಇಲ್ಲಿ ರೆಡಿ ಮಾಡೋಣ. ಇಲ್ಲಿ ಐದು ಒಣಮೆಣಸು, ಒಂದು ಟೀ ಸ್ಪೂನ್ ಜೀರಿಗೆ, ಒಂದು ಟೀ ಸ್ಪೂನ್ ಕೊತ್ತಂಬರಿ ಕಾಳು, ಒಂದು ನೀರುಳ್ಳಿ, ಐದಾರು ಬೆಳ್ಳುಳ್ಳಿ ಹೆಸಲು, ಸ್ವಲ್ಪ ಹುಣಸೆಹಣ್ಣು, ಅರ್ಧ ಟೀ ಸ್ಪೂನ್ ಅರಶಿನ, ಹಾಗೆಯೇ ಒಂದು ತೆಂಗಿನಕಾಯಿ ಅರ್ಧ ಭಾಗವನ್ನು ತಗೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಗ್ರೈಂಡ್ ಮಾಡ್ತೇನೆ. ಜಾಸ್ತಿ ನೈಸಾಗಿ ಗ್ರೈಂಡ್ ಮಾಡಬೇಕು ಅಂತಿಲ್ಲ. ಹಾಗೆಯೇ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ತುಪ್ಪವನ್ನು ಹಾಕ್ತೇನೆ. ತುಪ್ಪ ಹಾಕಿದರೆ ತುಂಬಾ ಟೇಸ್ಟ್, ಪರಿಮಳ ಎಲ್ಲ ಚೆನ್ನಾಗಿ ಬರ್ತದೆ. ತುಪ್ಪ ಹಾಕಿ ತುಪ್ಪ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ, ಕರಿಬೇವು ಹಾಕಿ ಸ್ವಲ್ಪ ಫ್ರೈ ಮಾಡ್ತೇನೆ. ಆಮೇಲೆ ಇದಕ್ಕೆ ದೊಡ್ಡ ನೀರುಳ್ಳಿಯನ್ನು ನಾನು ಕಟ್ ಮಾಡಿ ತೊಗೊಂಡಿದ್ದೆ, ಅದನ್ನು ಹಾಕ್ತೇನೆ. ಈ ನೀರುಳ್ಳಿಯನ್ನು ನಾವು ಜಾಸ್ತಿ ಫ್ರೈ ಮಾಡಬೇಕು ಅಂತ ಏನಿಲ್ಲ, ಹಸಿ ವಾಸನೆ ಹೋಗುವ ತನಕ ಫ್ರೈ ಮಾಡಿದರೆ ಸಾಕು. ನಾರ್ಮಲ್ ನಾವು ಕೆಸುವಿನ ಎಲೆಯ ಪತ್ರೊಡೆ ಹೇಗೆ ಮಾಡ್ತೇವೆ ಅದೇ ರೀತಿ ಮಾಡೋದು. ಆದರೆ ಇಲ್ಲಿ ಕೆಸುವಿನ ಎಲೆಯ ಬದಲಿಗೆ ನಾನಿಲ್ಲಿ ಪಾಲಕ್ ಸೊಪ್ಪನ್ನು ಹಾಕಿ ಮಾಡ್ತಿರೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಾಗಿ ಚೆನ್ನಾಗಿ ಬರ್ತದೆ. ಒಂಥರ ಡಿಫ್ರೆಂಟ್ ಅಂತ ಹೇಳ್ಬೋದು. ಕೆಸುವಿನ ಎಲೆಯ ಪತ್ರೊಡೆ ತಿಂದು ತಿಂದು ಬೋರು ಅಂತ ಅನಿಸಿದರೆ ಈ ಥರ ಪಾಲಕ್ ಸೊಪ್ಪಿನ ಪತ್ರೊಡೆಯನ್ನು ಮಾಡಿ ತಿನ್ಬೋದು. ಇವಾಗ ನೀರುಳ್ಳಿ ಫ್ರೈ ಆದ್ದು ಸಾಕು. ಅದೇ ಹಾಗೆಯೇ ಅದಕ್ಕೆ ಕಡೆದಿಟ್ಟಂತಹ ಮಸಾಲವನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಸ್ವಲ್ಪ ತೆಳು ಮಾಡ್ತೇನೆ. ಪತ್ರೊಡೆ ಅನ್ನುವಾಗ ಮಸಾಲೆ ಸ್ವಲ್ಪ ತೆಳುವಾಗಿಯೇ ನಾವು ಇಡಬೇಕಾಗ್ತದೆ. ಹಾಗೆಯೇ ನೋಡಿ, ಇವಾಗ ನಾನು ಮಿಕ್ಸಿ ಜಾರ್ ತೊಳೆದ ನೀರನ್ನು ಹಾಗೆಯೇ ಮತ್ತೆ ಸ್ವಲ್ಪ ಎಕ್ಸ್ಟ್ರಾ ನೀರನ್ನು ಹಾಕಿ ಇದನ್ನು ತೆಳು ಮಾಡ್ತೇನೆ. ಯಾಕೆಂದರೆ ಮತ್ತೆ ಪತ್ರೊಡೆಯನ್ನು ತುಂಡು ಮಾಡಿ ಹಾಕಿದ ಮೇಲೆ ಕೂಡ ಒಂದು ಕುದಿ ಬರಿಸಬೇಕು. ಹಾಗಾಗಿ ಸ್ವಲ್ಪ ತೆಳುವಾಗಿಟ್ಟರೆ ತುಂಬಾ ಒಳ್ಳೆಯದು. ಇವಾಗ ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕಿ ಇದಕ್ಕೆ ಚೆನ್ನಾಗಿ ಕುದಿ ಬರಲಿಕ್ಕೆ ಬಿಡೋಣ. ಹಾಗೆಯೇ ಇಲ್ಲಿ ನೋಡಿ, ಇವಾಗ ಪತ್ರೊಡೆ ಕೂಡ ಚೆನ್ನಾಗಿ ತಣ್ಣಗಾಗಿದೆ. ಅದನ್ನು ಇವಾಗ ಬಿಡಿಸಿ ಸಣ್ಣ ಸಣ್ಣ ತುಂಡಾಗಿ ಮಾಡಬೇಕು. ನೋಡಿ, ಈ ಥರ ಬಂದಿದೆ. ನಾನು ಸ್ವಲ್ಪ ಮಾಡಿದ್ದಲ್ವ, ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕಿ ಎಲೆಯಲ್ಲಿ ಕಟ್ಟಿ ಇಟ್ಟಿದ್ದೆ. ನೋಡಿ, ಈ ಥರ ಬಂದಿದೆ. ಹಾಗೆಯೇ ಎಲ್ಲವನ್ನು ಬಿಡಿಸಿ ಇವಾಗ ನಾನು ಕಟ್ ಮಾಡಿ ಇಡ್ತೇನೆ. ಕೈಯಲ್ಲಿ ಕಟ್ ಮಾಡಿದರೆ ತುಂಬಾ ಒಳ್ಳೆಯದು, ಯಾಕೆಂದರೆ ಅದರೊಳಗೆ ಮಸಾಲೆ ಎಲ್ಲ ಚೆನ್ನಾಗಿ ಎಳ್ಕೊಳ್ತದೆ. ಹೆಚ್ಚಿನವರು ಚಾಕುವಿನ ಸಹಾಯದಿಂದ ಸಣ್ಣ ಸಣ್ಣ ತುಂಡಾಗಿ ಮಾಡ್ತಾರೆ, ಆದರೆ ನಾನು ಇದನ್ನು ಕೈಯಲ್ಲೇ ಕಟ್ ಮಾಡಿ ರೆಡಿ ಮಾಡ್ತೇನೆ. ನೋಡಿ, ಇವಾಗ ಪತ್ರೊಡೆನೆಲ್ಲ ಬಿಡಿಸಿ ಆಯಿತು. ಇದನ್ನು ಇವಾಗ ಸಣ್ಣ ಸಣ್ಣ ತುಂಡು ಮಾಡ್ತೇನೆ. ನೋಡಿ, ಇಲ್ಲಿ ತುಂಡು ಮಾಡಿ ಕೂಡ ರೆಡಿ ಆಯಿತು. ಈ ಕಡೆ ಮಸಾಲ ಕುದಿಸ್ಲಿಕ್ಕೆ ಇಟ್ಟಿದ್ದೆ. ಮಸಾಲ ಕೂಡ ಇವಾಗ ಚೆನ್ನಾಗಿ ಕುದೀತಾ ಇದೆ. ನೀರುಳ್ಳಿ ಆಲ್ರೆಡಿ ಸ್ವಲ್ಪ ಫ್ರೈ ಮಾಡಿದ ಕಾರಣ ನೀರುಳ್ಳಿ ಚೆನ್ನಾಗಿ ಬೇಗನೆ ಬೇಯ್ತದೆ. ಹಾಗೆಯೇ ನೋಡಿ, ಇಲ್ಲಿ ಇವಾಗ ಮಸಾಲೆ ಕೂಡ ಚೆನ್ನಾಗಿ ಕುದಿದಿದೆ. ಹಾಗೆಯೇ ನಾನು ಇವಾಗ ಇದಕ್ಕೆ ಕಟ್ ಮಾಡಿಟ್ಟಂತಹ ಪತ್ರೊಡೆಯನ್ನು ಹಾಕ್ತೇನೆ. ಈ ಮಸಾಲ ತೆಳುವಾಗಿದ್ದರೂ ಕೂಡ ಏನೂ ತೊಂದರೆ ಆಗೋದಿಲ್ಲ, ಯಾಕೆಂದರೆ ಈ ಪತ್ರೊಡೆಯ ತುಂಡುಗಳನ್ನು ಹಾಕಿದ್ದಾಗ ಈ ಮಸಾಲವನ್ನೆಲ್ಲ ಎಳ್ಕೊಂಡು ಬೇಗನೆ ದಪ್ಪವಾಗಿ ಬಿಡ್ತದೆ. ಸ್ವಲ್ಪ ಸಾರು ಸಾರು ಥರ ಇದ್ದರೆ ತುಂಬಾ ಒಳ್ಳೆಯದು. ಹಾಗೆಯೇ ಸಾರು ಸಾರು ಥರ ಮಾಡಿಟ್ಟರೆ ಕೂಡ ತಣ್ಣಗಾದ ಮೇಲೆ ಸ್ವಲ್ಪ ದಪ್ಪನೇ ಆಗಿಬಿಡ್ತದೆ. ಇವಾಗ ನೋಡಿ, ಈ ಥರ ತೆಳು ಇದೆ, ಇನ್ನು ಕೂಡ ಜಾಸ್ತಿ ತೆಳು ಬೇಕಿದ್ದರೆ ಮಾಡ್ಬೋದು. ಹಾಗೆಯೇ ಇವಾಗ ನೋಡಿ, ಒಂದು ಕುದಿ ಬಂದರೆ ಸಾಕು. ಹಾಗೆ ಸ್ವಲ್ಪ ಮುಚ್ಚಳವನ್ನು ಮುಚ್ಚಿ ಇದನ್ನು ಒಂದು ಕುದಿ ಬರಿಸಲಿಕ್ಕೆ ಇಡ್ತೇನೆ. ನೋಡಿ, ಇವಾಗ ಕುದೀತಾ ಇದೆ. ಹಾಗೆಯೇ ಇವಾಗ ರುಚಿಯಾದ ಪತ್ರೊಡೆ ಕೂಡ ರೆಡಿ ಆಯಿತು. ನೋಡಿ, ಇವಾಗ ಸ್ವಲ್ಪ ತಣ್ಣಗಾದ ಮೇಲೆ ಈ ಥರ ಸ್ವಲ್ಪ ದಪ್ಪ ಆಯಿತು. ಮಸಾಲವನ್ನು ಎಳ್ಕೊಂಡೆಲ್ಲ ಈ ಥರ ಆಗಿದೆ. ತುಂಬಾ ಟೇಸ್ಟಾಗಿ ಚೆನ್ನಾಗಿ ಬರ್ತದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇವತ್ತಿನ ಈ ಒಂದು ಸಿಂಪಲಾದ ಪಾಲಕ್ ಸೊಪ್ಪಿನ ಪತ್ರೊಡೆ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.